ಶ್ರೀ ಬನಶಂಕರಿ ದೇವಸ್ಥಾನ ಶ್ರೀ ಕ್ರೋಧಿ ನಾಮ ಸಂವತ್ಸರದ ನೂರ ಒಂಬತ್ತನೇ ವರ್ಷದ ಪುಷ್ಯ ಶುದ್ಧ ಪೌರ್ಣಮಿ ಬನದ ಹುಣ್ಣಿಮೆ ಶ್ರೀ ಬನಶಂಕರಿ ಅಮ್ಮನವರ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಕಾಂಗ್ರೆಸ್ ಮುಖಂಡರಾದ ಮದನ್ ಮುರಳೀರವರ ನೇತೃತ್ವದಲ್ಲಿ ಐದರಿಂದ ಆರು ಸಾವಿರ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಚಾಮುಂಡೇಶ್ವರಿ ರಾಮಲಿಂಗಾರೆಡ್ಡಿರವರು ಪಾಲ್ಗೊಂಡು ಪ್ರಸಾದ ವಿನಿಯೋಗ ಮಾಡಿದರು.
ಕಾಪಾಡು ಬನಶಂಕರಿ, ಓ ಅಂಬಾ ಭುವನೇಶ್ವರಿ. ಕಾಪಾಡು ಬನಶಂಕರಿ, ಓ ಅಂಬಾ ಭುವನೇಶ್ವರಿ. ಆ ನೀ ನಮ್ಮ ಜಗದೀಶ್ವರಿ, ಓ ಕಾಪಾಡು ಬನಶಂಕರಿ. ಅಮ್ಮ ತಾಯೇ, ದಯ ತೋರಬಾರದೆ, ಕೃಪೆ ಮಾಡಬಾರದೆ.
ಪ್ರತಿ ವರ್ಷ ನಾವು ಬನಶಂಕರಿ ರಥೋತ್ಸವ ಪ್ರಯುಕ್ತ ಅನ್ನದಾನ ಕಾರ್ಯಕ್ರಮ ಮಾಡ್ತೀವಿ. ಪ್ರತಿ ವರ್ಷ ಅಮ್ಮನ ಒಂದು ಸ್- ಸೇವೆಯಲ್ಲಿ ಪಾಲ್ಗೊಂಡು ಪ್ರತಿ ಒಂದು ಆ, ಒಂದು ಐದು ಸಾವಿರದಿಂದ ಆರು ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ ಮಾಡ್ತೀವಿ. ಆ, ಇದೇ ರೀತಿ ವಿಜೃಂಭಣೆಯಿಂದ ಪ್ರತಿ ವರ್ಷ ಆ ಅಮ್ಮನ ಶಕ್ತಿಯಿಂದ ಮಾಡ್ಕೊಳ್ತಾ ಹೋಗ್ತಾ ಇದ್ದೀವಿ. ಸುಮಾರು ನಾವು ಒಂದು ನಲ್ವತ್ತು ವರ್ಷದಿಂದ ಮಾಡ್ತಾ ಬರ್ತಾ ಇದ್ದೀವಿ. ಇದೇ ಜಾಗದಲ್ಲಿ ಒಂದು ನಲ್ವತ್ತು ವರ್ಷದಿಂದ ಆ ತಾಯಿಯ ಸೇವೆ ಮಾಡ್ತಾ ಬಂದಿದ್ದೀವಿ. ಮುಂದೇನು ಆ ತಾಯಿ ಸೇವೆ ಮಾಡೋದಕ್ಕೆ ಇನ್ನೂ ಶಕ್ತಿ ಕೊಡಲಿ ಅಂತ ಕೇಳ್ಕೊಳ್ತಾ, ಎಲ್ಲ ಜನತೆಗೂ ಎಲ್ಲರಿಗೂ ಒಂದು ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ ತಾಯಿ ಹತ್ರ.